ಉದ್ದಕ್ಕೆ ಲೈನೇ ಕೂತ್ಕೊಂಡು
ಅನೇಕ ರತ್ನ ಸಂಯುಕ್ತೆ ಭೂಮಿ ದೇವಿ ನಮೋಸ್ತುತೆ. ಭೂಮಿ ಮೇಲೆ ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಭೂಮಿ ದೇವಿ ನಮೋಸ್ತುತೆ.
ಇನ್ನೊಂದ್ ಸ್ವಲ್ಪ ತಗೊಳ್ಳ.
ಪ್ರಾಣಾಯಾಮ ಮಾಡಿ. ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೇವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ.
ಎಲ್ಲರೂ
ಓಮ ಭೋಜ್ಯೋತಿರಸಾಮೃತಂ ಬ್ರಹ್ಮ ಭೋರ್ಭುವಸ್ವರಂ ಭೋರ್ಭುವಸ್ವರಂ ಭೋರ್ಭುವಸ್ವರಂ. ಅಕ್ಷತೆ ಹೂ ತಗೊಂಡು ಎಡಗೈಲಿ ಇಟ್ಕೊಂಡು ಬಲಗಡೆ ತೊಡೆ ಮೇಲೆ ಇಟ್ಕೊಳ್ಳಿ. ಶುಭೆ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಭರತವರ್ಷೆ ದಂಡಕಾರಣ್ಯೆ ಗೋದಾವರ್ಯಾः ದಕ್ಷಿಣೇ ತೀರೆ ಏವಂ ಗುಣ
ಸೈಡಲ್ಲಿ ಏ ಬಾಪ ವಿನೋದ್ ಇಲ್ಲಿ ಕರುಣ ಇಲ್ಲಿ ಬಾ, ಇಲ್ಲಿ ನಾವು ಕೂತ್ಕೋತೀವಿ ಬಾಪ ಇಲ್ಲಿ.
ಏ ಚಾಪೆ ಮೇಲೆ ಕೂತ್ಕೊಳ್ಳೋ.
ಲಕ್ಷ್ಮೀನಾರಾಯಣ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಪೂಜಾಖ್ಯಂ ಕರ್ಮ ತಸ್ಯ ಪ್ರಸನ್ನ ಶರ್ಮಾ ನಾಮಧೇಯಸ್ಯಾಸ್ಯ ಧರ್ಮಕಾಂತಾಯಾः ಪೂರ್ವಾಷಾಢ ನಕ್ಷತ್ರೆ ಧನುಸ್ಸರಾಶೌ ಜಾತಾಯಾः ಮಂಜುಳಾ ನಾಮ್ಯಾः ಸ್ಯಾಂ ಯಜಮಾನಸಪುತ್ರಸ್ಯ ಮಗಂದು
ಪ್ರಸನ್ನ ಶರ್ಮಾ ಪೂರ್ವಾಷಾಢ ಮಂಜುಳಾ ಮಂಜುಳಾ ನಾಮ ಶತಭಿಷ ನಕ್ಷತ್ರ ಕುಂಭರಾಶಿ
ಶತಭಿಷ ನಕ್ಷತ್ರೆ ಕುಂಭರಾಶೌ ಜಾತಸ್ಯ ಪ್ರಶಾಂತ್ ನಾಮಧೇಯಸ್ಯಾಸ್ಯ ಧರ್ಮಕಾಂತಾಯಾः
ಪ್ರಶಾಂತ್ ಆಯ್ತು ನೋಡ್ರಿ. ಭಾರದ್ವಾಜ ಗೋತ್ರ ಚಿತ್ತಾ ನಕ್ಷತ್ರ
ಭಾರದ್ವಾಜ ಗೋತ್ರೋದ್ಭವಸ್ಯ ಚಿತ್ತಾ ನಕ್ಷತ್ರೆ
ಹಾ, ಇಲ್ಲ ಇಲ್ಲ, ಇರು.
ಒಳಗಡೆ ಗಣಪತಿ ನಾರಾಯಣ ಸ್ವಾಮಿ ಎಲ್ಲದಕ್ಕೂ ಹಾಕುಪ್ಪ.
ಸ್ವಲ್ಪ ಅಂತ ತೆಗಿಯಪ್ಪ ಕಾರ್ತಿ, ಕಾರ್ತಿ, ಸ್ವಲ್ಪ ತೆಗಿ.
ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯ ಅಭ್ಯಂತರ ಶುಚಿಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದದಾತು. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಸ್ಥಳಾನಿ ಶುಚೀಕೃವಂತು. ಎಲ್ಲ ಕಡೆ ಪ್ರೋಕ್ಷಣೆ ಮಾಡ್ಬಿಡು. ದೇವಸ್ಥಾನ ಗ್ರೌಂಡ್ ಬಿಟ್ಟ ದೇವಸ್ಥಾನ ಗ್ರೌಂಡ್ ಎಲ್ಲ ಕಡೆ ಪ್ರೋಕ್ಷಣೆ ಮಾಡ್ಕೊಂಡ್ಬಿಟ್ಟು ಹಾಕು, ಎಲ್ಲ ಹಾಕು, ತೊಂದ್ರೆ
ಬಸ್ ಬರ್ತಾ ಇದೆ, ಬಸ್ ಇಲ್ಲಿ ಗೋವಿ ಮಾಡ್ತೀನಿ ಮುಂದೆ ಬರ್ತಾ ಇದೆ.
ಎಲ್ಲ ಕಡೆ ಪ್ರೋಕ್ಷಣೆ ಮಾಡ್ಕೊಂಡ್ಬಿಟ್ಟು
ಹ್ಮ್
ಅಲ್ಲಿ ಸುಬ್ರಹ್ಮಣ್ಯ.
ಸರ್ ಅಕ್ಷತೆ ಹೂವು ತುಳಸಿ ತಗೊಳ್ಳಿ.
ಮಾಡ್ಬಿಡಪ್ಪ,
ಇನ್ನೊಂಚೂರು ಅರ್ಶಿನ ಕೊಟ್ಕೊಳ್ಳಿ, ನವಗ್ರಹ ಪೂಜೆ ಮಾಡಿಸ್ತೀನಿ.
ತಲೆ ಮಾತ್ರ ತೆಗಿ ಅಂದೆ.
ಓಂ ಆ ಸತ್ಯೇನ ರಜಸ ವರ್ತಮಾನೋ ನಿವೇಶಯನ್ನಮೃತಂ ಮಧ್ಯಂ ಚ ಹಿರಣ್ಯೇನ ಸವಿತಾರಥೇನ ದೇವೋ ಯಾತಿ ಭುವನಾನಿ ಪಶ್ಯನ್.
ಊದ್ಕೊಟ್ಟಿದೆ.
ಸೂರ್ಯಂ ರಕ್ತವರ್ಣ ರಕ್ತಗಂಧಾನುಲೇಪನ ದತ್ತಾಶ್ವಾರಥಚಕ್ರಾಧ್ವಜರಥಪತಾಕೋಪಶೋಭಿತಂ ದಿವ್ಯಂ ಮೇರು ಪ್ರದಕ್ಷಿಣೆ ಕೃವಾಂಗಃ ಮಂಡಲೆ ರವಿಷ್ಟಂ ಸಾಂಗಂ ಸಾಯುಧಂ ಸವಾಹನಂ ಸರಾಷ್ಟ್ರಶಕ್ತಿ
ಹಣೆ ನಮ್ದಾಕು.
ಹಾಂ, ಯಾರು ತುಂಬಿಸಿ ಯಾವ್ದ್ರಲ್ಲಿ
ಸುರಗಂಧಾನುಲೇಪನಂ ಶ್ವೇತಾಶ್ವಾರಥಚಕ್ರ ಧ್ವಜರಥಪತಾಕೋಪಶೋಭಿತಂ ದಿವ್ಯಂ ಮೇರು ಪ್ರದಕ್ಷಿಣೆ ಕೃವಾಂಗಃ ಮಂಡಲೆ ರವಿ ದೇವತಾ ಸಹಿತಂ
ಅಲ್ಲೇ
ಹಾಂ, ಅದೇ ಬಂದಿದೆ ನೋಡಪ್ಪ, ದೊಡ್ಡ ಕಾರು.
ಸೂರ್ಯಗ್ರಹಸ್ಯಾಗ್ನಿ ದಿಗ್ಭಾಗೆ ತಂಡಲಧಾನ್ಯಸ್ತೋಪದೇವಕವಂತಂ ಓಂ ಭೂಃ ಚಂದ್ರಗ್ರಹ ದೇವತಾ ಪ್ರತಿಮಾ ಸ್ಥಾಪಯಾಮಿ ಪೂಜಯಾಮಿ.
ಹಾಂ ಹಾಂ, ಅದು ಯಾರು ನಾವು ಚಿತ್ರಹಳ್ಳಿಯವ್ರು ಬರ್ತೀರಾ ಅಂತಾರೆ.
ಓಂ ಅಗ್ನಿಮೂರ್ಧಾಧಿಪತಿಪದೇ ಪೃಥಿವ್ಯಾಯಂ ಅಪಾಗುಂ ರೇರಾಗುಂ ಸಿಪತೆ ಅಂಗಾರಕಂ ರಕ್ತವರ್ಣರಕ್ತಗಂಧಾನುಲೇಪಿತಂ ರಕ್ತಾಶ್ವಾರಥಛತ್ರಾಧ್ವಜರಥಪತಾಕೋಪಶೋಭಿತಂ ನೀರಾಜನಂ ದರ್ಶಯಾಮಿ. ನೀರಾಜನಾಂತರಮಾಚಮನೀಂ ಸಮರ್ಪಯಾಮಿ. ಆಚಮನ್ಯಾಂತರಮರಿಮಳಪತ್ರ ಪುಷ್ಪಾಣಿಂ ಸಮರ್ಪಯಾಮಿ. ರಕ್ಷಾಂಧರಯಾಮಿ. ಅಕ್ಷತೆ ಪೂಜೆ ಮಾಡಿ. ಯೋ ವೇದಾತೋ ಸರ್ವಪ್ರೋಕ್ತೋ ವೇದಾಂತೇ ಪ್ರತಿಷ್ಠಿತಃ ತಸ್ಯ ಪ್ರಕೃತಿ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರ ಪುಷ್ಪಾಣಿ ಸಮರ್ಪಯಾಮಿ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತುವೇ ನಮಃ. ಆದಿತ್ಯಾದಿ ನವಗ್ರಹಧಾನ್ಯ ದೇವತಾಭ್ಯೋ ನಮಃ. ಮನಸೋ ತಿಷ್ಠ ಪ್ರಾರ್ಥನಾಂ ಸಮರ್ಪಯಾಮಿ.
ನೀರು ಹಾಕೊಂಡು ತೆಳು ಆಯ್ತು.
ಸಗಣಿಗೆ ನೀರು ಹಾಕೊಂಡು
ಏಯ್,
ಇಲ್ಲಿ ಎಲ್ಲಿದೆ?
ಎಲ್ಲೋ ಜನ ಇರ್ಬೇಕು. ಕ್ಯಾಮ್ರಾಮನ್ ಕ್ಯಾಮ್ರಾದಲ್ಲಿ ಇರ್ಬೇಕು.
ಗಟ್ಟಿಯಲ್ಲ ಅದು.
ನಿಧಾನ.
ಅಲ್ಲಿ ಮಾಮಿಗೆ ಮಾಮಿಗೆ ಬೇಕು, ಮಾಮಿಗೆ ಕಣ್ರೀ. ಮಾಮಿಗೆ ಮಾಮಿಗೆ
ಬೇಡ ಬೇಡ ಬೇಡ,
ಬೇರೆ ತಗೊಂಬರೋಣ ಪಾಪ.
ಏನ್ ಡಬ್ರಿನ
ಅದು ತಗೊಂಬ.
ಅದಕ್ಕೋಸ್ಕರ ಬರೀ ಮುಖವಾಡ ಅನ್ಕೊಂಡಿದ್ರು ಮುಂಚೆ ಅವರು, ವಿಗ್ರಹನೇ ತಂದ್ರಲ್ವಾ, ಅದಕ್ಕೆ ಇದೆಲ್ಲ ಸ್ವಲ್ಪ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ
ಯಾವ ಜಾಗ?
ಸರ್. ಸಗಣಿ ಒಂದು ಇದರಲ್ಲಿ ನೀರಲ್ಲಿ ಕದರ್ಕೊಂಡ್ಬಿಡೋಣ. ಮತ್ತೆ ಹಾಲು ಮೊಸರು ಒಂದ್ರಲ್ಲಿ ಹಾಲು ಒಂದ್ರಲ್ಲಿ ಮೊಸರು.
ನೀ ತಂದ್ಮೇಲೆ
ಸರ್ ಒಂದು ಐದು ದರ್ಬೆ ಕೊಡೋ ಪುಟ್ಟ. ಪತ್ನೈ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಅಸ್ಯಾಂ ಯಜಮಾನಸ್ಯ ಕುಲದೇವತಾ ಇಷ್ಟದೇವತಾಭ್ಯೋ ನಮಃ. ಲಕ್ಷ್ಮೀನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಸರ್ ಅಕ್ಷತೆ ಹೂವು ತಗೊಳ್ಳಿ, ಪಾದಕ್ಕಾಕಿ.
ಇಲ್ಲೇ ಇದೆ ಅಕ್ಷತೆ.
ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ರತ್ನ ಸಿಂಹಾಸನಂ ಸಮರ್ಪಯಾಮಿ. ನೀರಾಕಿ ಸ್ವಲ್ಪ. ಪಾದಾರವಿಂದೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತ್ಯೋಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ. ಮುಖ್ಯ ಆಚಮನೀಯಂ ಸಮರ್ಪಯಾಮಿ.
ಒಂಚೂರು ಹೋಗಿದೆ.
ಇಲ್ಲಿ ಇಲ್ಲಿ ಒಂದು ನಿಮಿಷ, ಒಂದು ಪಾತ್ರೆ ಗಿತ್ರೆಗೆ ಹಾಕೊಳ್ಳಿ ಒಳಗೆ ಡಬ್ರಿ ಇದ್ರೆ ಅಲ್ಲಿ.
ಆ ಪಾತ್ರೆಗ ಆ
ಬೇಸನ್ ಬಟ್ಲುಗಳಿದೆ.
ಸ್ಥಾಪಯಾಮಿ. ಶುದ್ಧೋದಕ ಸ್ನಾನಂ ಕರಿಷ್ಯೆ. ಓಂ ಆಪೋ ಹಿಷ್ಟಾಮಯಾಯ ಚಕ್ಷಸೆ ಯೋ ವಶ್ವತಮೋರಸಃ ತಸ್ಯ ಜಯತನಃ ತಸ್ಮಾದರಂಗಮಪೋಹ ಸಕ್ಷಯಾಯ ಜನ್ಮತ ಆಪೋ ಜನಯತಾ ಜನಃ.
ಯೋವಶ್ವತಮೋರಸಸ್ತಸ್ಯ ಭಾಜಯತ ದೇಹನೌಷಧಿ ಸಕ್ಷಯಾಯ ಜನ್ಮತ ಆಪೋ ಜನಯತ ಜನಃ.
ಸರ್ ಎಲ್ಲ ಕಡೆಗೂ ಬೀಳ್ಬೇಕು. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಇಲ್ಲಿ ಕೊಡಿ, ನಾನು ಹಾಕೊಡ್ತೀನಿ.
ಪಾದದಿಂದ ಹಿಡಿದು ಎಲ್ಲ ಕಡೆಗೂ ಬೀಳ್ಬೇಕು.
ತಾತನ ಕೈ, ತಾತನ ಕೈ.
ಮಹಾಲಕ್ಷ್ಮೀ ದೇವತಾ ಹಂಗೆ ಕೈಲಿ ಹಾಕ್ಲೇಬೇಡಿ, ಉಗುರಿಂದ ಬೀಳ್ಬಾರ್ದು ಯಾವಾಗ್ಲೂ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸರ್ ಉದ್ದರಣೆ ತಗೊಳ್ಳಿ, ದರ್ಬೆ ಕಟ್ ಮಾಡಕ್ಕಿಲ್ಲ, ಚಾಕು ಇದ್ರೆ ಇಸ್ಕೊಳ್ಳಿ ಸರ್. ಕೊಡಿ ಇಲ್ಲಿ ಒಂದು ಸ್ಟೀಲ್ ಯಾವ್ದಾರ ಡಬ್ರಿ ತೀರ್ಥದ ಬಟ್ಲುಗಳು. ಫಸ್ಟ್ ಹಾಲು ಹಾಕೋಬೇಕು ಅಮ್ಮ, ಅದಕ್ಕೋಸ್ಕರ ನಂಗೆ ಕಟ್ತೀನಿ. ಹಾ ಸಾಕಮ್ಮ.
ಇನ್ನೊಂದು ಕೊಡಿ.
ಸರಿ.
ಚಿಕ್ಕ ಚಿಕ್ಕ ಡಬ್ರಿಗಳು.
ತಂದಿದ್ದಾರೆ.
ಆಪ್ಯಾಯಸ್ವ ಸಮೇತ ವಿಶ್ವತಃ ಸೋಮರುಷ್ಣಿಯಂ ಭವಾವಾಜಸ್ಯ ಸಂಗತೆ. ಕ್ಷೀರಸ್ನಾನಂ ಸಮರ್ಪಯಾಮಿ. ಕೊಡಿ ಸರ್, ಸಾಕು. ಮೊಸರನ್ನು ಅರ್ಧ ಹಾಕಿ ಸರ್. ದಧಿಕ್ರಾವಣೋ ಅಕಾರಿಷಂ ಜ್ಯೇಷ್ಠಾರಶ್ವಸ್ಯ ವಾಜಿನಃ ಸುರಭಿನೋ ಮುಖಾಕರತೋ ಪ್ರಣಾಯಗುಂಶಿತಾರಿಷತೋ ದಧಿ ಸ್ನಾನಂ ಸಮರ್ಪಯಾಮಿ. ಶುಕ್ರಮಸಿ ಜ್ಯೋತಿರಸಿ ತೇಜೋಸಿ ದೇವೋ ವತ್ಸವಿತೋದ್ಮನಾದಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ ಘೃತಸ್ನಾನಂ ಸಮರ್ಪಯಾಮಿ. ಸಗಣಿ ಗೋ
ಅದೊಂದು ತಟ್ಟೆಗೆ ಹಾಕಿ. ಇಲ್ಲ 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 ಇಲ್ಲ.
ಇಲ್ಲ, ಇದಕ್ಕೆ ಕದ್ರಕೊಂಡ್ಬಿಟ್ರಾಯ್ತು, ನೀರು ಹಾಕ್ಬಿಟ್ಟು.
ಅಲ್ಲ, ಫುಲ್ ಫುಲ್.
ಸ್ವಲ್ಪ ಸ್ವಲ್ಪ.
ಹಾಕಿ ಹಾಕಿ, ತೊಂದರೆ ಇಲ್ಲ. ಟೋಟಲ್ ವಿಗ್ರಹಕ್ಕೆಲ್ಲ ಇದು ಮಾಡ್ಬೇಕಲ್ಲ, ಹಾಕಿ
ಪುಡಿ ಮಾಡಿ ಹಾಕಿ.
ಸರ್, ಒಂದು ದಾರ.
ನಿಮ್ಗೆ ಪಾಪ ಬೇಕಂತ ಕಲ್ಸಿ.
ಹಾ, ಹೌದು. ಇದನ್ನ ನಾರಾಯಣನ ಪಾದ ಹತ್ರ ಇಟ್ಬಿಟ್ಟು ಒಂದು ದಾರ ಕಟ್ಕೊಂಡು ತಗೊಂಬನ್ನಿ. ಇಲ್ಲಿ ಕೈ ಕಟ್ಬಿಡೋಣ.
ನೀರು ಹಾಕಿ.
ಗಂಧದ ಸರ್ ಅರ್ಧ ಹಾಕಿ, ಆಮೇಲೆ ಇನ್ನರ್ಧ ಹಾಕಿ. ಗಂಧದ್ವಾರಾಂಧುರಾದರ್ಶ ನಿತ್ಯ ಪುಷ್ಟಾಂಗರೀಷ್ಣೇಮೀಶ್ವರೇಗಂ ಸರ್ವಭೂತಾನಾಂ ತಾನಿಹೋಪಯೇ ಶ್ರಿಯಂ. ಓಂ ಭೂರ್ಭುವತ್ಸುವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ನೀರು ಹಾಕೊಂಡು ಹಾಕಿನಿ ಸ್ವಲ್ಪ.
ನೀರು
ಸಾಕು.
ಹಾಕಿ.
ಶಾಸ್ತ್ರ.
ಇಲ್ಲ, ಫುಲ್ ಹಾಕಿ, ಏನು ತೊಂದರೆ ಇಲ್ಲ. ಎಲ್ಲ ಪ್ರಭಾವಳಿಗೆ ಎಲ್ಲ ಕಡೆಗೂ ಬೀಳಲಿ ಕ್ಲೀನಾಗಿ. ನೀರು ಹಾಕಿ ಹಾಕಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಗಿರಿ ಬಂದ್ಯಾ? ಅಲ್ಲೆಲ್ಲ ಒಂದು ಬಾಟ್ಲ ಗಂಗಾಜಲ ಇದೆ ನೋಡು ಹಾಗೇನೆ. ಗಿರಿ, ಅಲ್ಲೊಂದು ಪೀತಾಂಬರಿ ಪೌಡರ್ ಪ್ಯಾಕೆಟ್ ತಗೊಂಡು ಚೂರಾಗೇನೆ. ಅದು ಓಪನ್ ಮಾಡ್ಕೊಳ್ಳಿ ಸ್ವಲ್ಪ.
ಅಲ್ಲ, ಇಲ್ಲೂ ಅದೇ ಅದೇ ಬೇಕಾ? ಹಾ, ಪಾದದಲ್ಲಿ.
ಇದೆಲ್ಲ ಬೇರೆ ಹಾರಗಳೆಲ್ಲ ನಾಳೆಗೆ ಹಾಕ್ತೀವಿ.
ಆಯ್ತಾಯ್ತು, ಹ್ಞೂ, ಕೊಡಿ.
ಇನ್ನು ಶಯಾದೇವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಹಾಕಿ.
ಒಂದ್ ನಿಮಿಷ, ಒಂದ್ ನಿಮಿಷ. ಪೀತಾಂಬರಿ ಕೊಡಪ್ಪ, ಓಪನ್ ಮಾಡಿದ್ರಾ?
ಹಾ, ಮಾಡ್ತಾ ಇದ್ರು.
ಮುಖ ಕೊಡಿ ಸರ್, ಆಗ್ಲಿಲ್ವಾ? ಒಂದ್ ಚಾಕ್ ಕೈಗೆ ಹಾಕೊಂಡು ಉಜ್ಜಿ ಸರ್.
ಈ ಪಾದ ತೊಳೆದಂಗೆ.
ಮುಖಕ್ಕೆ ಉಜ್ಜಿ ಸರ್.
ಪ್ರಶಾಂತ್, ನೀನು ಉಜ್ಜು, ಬಾರೋ.
ಮುಖ, ಕೈಗಳು, ಪಾದ ಒಂದೊಂದ್ ಚೂರು ಮಾಡಿ.
ಆಗಲ್ಲ, ಬಾರೋ. ಪ್ರಶಾಂತ್, ಇಸ್ಕೊ.
ಇಲ್ಲ, ನಾಳೆಗೆಲ್ಲ ಪೂರ್ಣ ವಾಶ್ ಮಾಡಿಸುತ್ತೆ. ಈಗ ಸದ್ಯಕ್ಕೆ ಸಿಂಪಲ್
ಮಾಡು, ಇಸ್ಕೊ. ಮಾಡು.
ಮುಖ ಒಂಚೂರು ಇದು ಮಾಡಿ, ಶೈನಿಂಗ್ ಕಾಣಲಿ ಅಂತ ಅಷ್ಟೇ.
ಇಲ್ಲ ಇಲ್ಲ, ದೊಡ್ಡಪ್ಪನ ಕೈಲಿ ಆಗಲ್ಲ.
ಮುಖ ಒಂಚೂರು, ಪಾದ ಪಾದ ಒಂಚೂರು ಉಜ್ಜಿ.
ಅವ್ರ ಕೈಲಿ ಅದಕ್ಕೆ ಬಿಡಿ. ಪ್ರ- ಕಾರ್ತಿಕ್ ಮಾಡ್ತಾನೆ ಬೇಕಾದ್ರೆ. ಮಾಡೋಣ.
ಸ್ವಲ್ಪ ನೀರು ಚುಮ್ಸು
ನೀವು ಬಿಡಿ.
ಕಾರ್ತಿಕ ಒಂಚೂರು ಬಾ.
ಕೊಡು ಆ ಬಾವನ್.
ನೀವು ಬಿ- ಜಾಗ ಬಿಡಿ, ಕಾರ್ತಿಕ್ ಮಾಡ್ತಾನೆ ರೀ.
ಹಾಂ, ನೀರು ಹಾಕೊಂಡು ತೊಳಿರಿ ಸರ್. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಹೋಗು ಪ್ರಶಾಂತ್.
ಸರ್ ಬಂದ್ರ? ಬನ್ನಿ ಸರ್.
ರೀ, ಸ್ವಲ್ಪ ದಾರಿ ಮಾಡಿ.
ತೊಳೆದ್ಬಿಡಿ, ತೊಳೆದ್ಬಿಟ್ಟು ಕತ್ತರಿಸ್ಬಿಟ್ಟು ಹಾರ ಹಾಕೊಳ್ಳಿ.
ಪ್ರಶಾಂತ ಮಾಡ್ತಾನೆ ಅಲ್ಲ, ಕಾರ್ತಿಕ್ ಮಾಡ್ತಾನೆ.
ನೀರು ಕೊಡು, ನೀರು ಕೊಡು.
ಕಾರ್ತಿಕ್ ಮಾಡ್ತಾನೆ.
ತಾಳ್ ತಾಳು, ಈಗ ಹಾಕ್ಬೇಡ
ಜಾಗ
ಐದು ಹಾಕಿದಿರಲ್ಲ,
ತಾಳು.
ಜಾಗ ಕೊಡಿ ಅವನಿಗೆ, ಸ್ವಲ್ಪ ಮಾಡ್ಲಿ ಅವನು.
ಸಾಕು ಸಾಕು, ವಿಗ್ರಹ ಅಲ್ಲಾಡ್ಸಕ್ಕೇನು ಹೋಗ್ಬೇಡಿ, ನಿಧಾನಕ್ಕೆ ಸಿಂಪಲ್ ಆಗಿ ತೊಳಿರಿ ಸರ್. ನಾಳೆ ಮತ್ತೆ ತೊಳೆಯುತ್ತೆ ಸರ್, ಹಾಲು ಮೊಸರು ತುಪ್ಪ ಎಲ್ಲ ಅಭಿಷೇಕ ಆದ್ಮೇಲೆ.
ಇಪ್ಪೆಕ ಇದು ಏನ ಇಪ್ಪೆ ಇದು
ಅದಲ್ಲ,
ಅಂಟುವಾಳಕಾಯಿ.
ಅಂಟ್ವಾಳ್ಕಾಯಿ ಎಲ್ಲ ತಂದಿದ್ದೆ.
ಅಂಟುವಾಳಕಾಯಿ.
ಹಾ, ಅದು
ಚಿನ್ನದಂಗಡಿ
ಎಲ್ಲ ತಂದಿದ್ದೀವಿ.
ಬೆಳ್ಳಿದಕ್ಕೆ ಪಾಲಿಶ್ಗೆ, ಅದು ಇದಕ್ಕೆ ಪೀತಾಂಬರಿನೇ ಸಾಕು.
ಅದೆಲ್ಲ ಪಾತ್ರೆ ನೆನೆಸ್ಬಿಟ್ಟು ಬೆಳಗಕ್ಕೆ ಹಾಕೋದು ಚಿನ್ನ ಬೆಳ್ಳಿ ಇದೆಲ್ಲ.
ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಅಂಟು ಕಾಯಿ
ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೈ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್.
ಕೈ ಹಾಕು.
ಸಕ್ತುಮಿವಚಿತೋ ನಾಂ ಪುನಂತೋ ಯತ್ರ ರಾಮನಸಾ ವಾಚಮಕೃತ. ನೀರಾಗಿ ತೊಳಿರಿ ಸ್ವಲ್ಪ ತೆರಕ್ ಹೋಗಿದ್ರೆ. ಸಕ್ತುಮಿತೋ ನಾಯನಂತೋ ಯತ್ರ ರಾಮನಸಾ ವಾಚಮಕೃತ ತ್ರಾಸಕಾ ಸಖ್ಯಾನಿ ಜಾಯತೆ ಭದ್ರೈಷಾ ಲಕ್ಷ್ಮೀ ನಿಹಿತಾ ದೇವಾಚೆ.
ಮೊಸರು ಸಾಕಾರ್ ಕೊಟ್ಬಿಡೋಣ.
ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಅದೇ ಕೊಟ್ಟು ನೀನೇ ಹಾಕು.
ಆಗಲ್ಲ, ಬಾ ಬಾರ ಇದೆ ತಗೋ.
ಪೂರ್ಣ ಎಲ್ಲ ಕಡೆಗೂ ನೀರಾಕಿ ತೊಳೆದ್ಬಿಡಿ.
ಪ್ರಶಾಂತ್ ಕೊಡ ಇಲ್ಲಾಂದ್ರೆ.
ಕೊಡು ಬಿಡಿ.
ಏ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹಾಕು ಹಾಕು, ಎಲ್ಲ ಹಾಕು.
ಅಲ್ಲ, ನೀವು ಎಲ್ಲೆಲ್ಲಿ ಉಜ್ಜಿದ್ರೆ ಅಲ್ಲೆಲ್ಲ ಹಾಕಿ ಹಾಕ್ಬೋದು ಅಂತ.
ಕಾಲ್ಗೆಲ್ಲ ಹಾಕು.
ಅವ್ರ ಮನೆಗೆ ಹೋಗಿ ಹಾಕಿಸ್ಕೊಂಡು ನಿಮ್ ಮನೆಗೆ ಹಾಕ್ತೀನಿ, ನಮ್ಮ ಮನೆ ಬಿಟ್ಬಿಟ್ಟು ನಿಮ್ ಮನೆಗೆ ಹೋಗ್ಬೇಕು.
ಮೊಸರು ಸಾಕಕ್ಕೆ ಕೊಟ್ಬಿಡು. ಮೊಸರು ಸಾಕ.
ಇಲ್ಲ, ಮೊಸರು ಹಾಲು ಎರಡು ಹಾಕ್ಬಿಟ್ಟಿದ್ದಾರೆ.
ಎಲ್ಲ ಹಾಕಾಗಿದೆ. ಇದು ಸ್ವಲ್ಪ ತೀರ್ಥ ರೆಡಿ ಮಾಡಿಸ್ತೀನಿ ಸರ್.
ಎಲ್ಲಾ ಕಡೆನೂ.
ಸರ್ ಬನ್ನಿ ನೀವು. ಪಾದ ಪ್ರಾರ್ಥನೆ ಮಾಡಿಕೊಂಡು ಕೈ ಬಲಗೈ ಕಟ್ಬಿಡಿ ಸರ್. ಜಾಗ ಸಾಕಲ್ಲ, ಕಟ್ಟಿ ತೊಳೆದು ಮತ್ತೆ ಹಾರ ಹಾಕಿ.
ಬಲ್ಗೆ ಕಟ್ಟಿ.
ವನಮಾಲಿಕ ದೇಶಾಂಗಿ ಶಂಕಿ ಚಕ್ರೇ ಜನದಕೆ ಶ್ರೀಮಾನ್ ನಾರಾಯಣ ವಿಷ್ಣುರ್ವಾಸುದೇವೋಭಿರಕ್ಷತಂ ತದ್ವಿಷ್ಣಾ ಪರಮಂ ಪದಗಂ ಸದಾ ಪಶ್ಯಂತಿ ಸೂರಯಾಃ ದಿವಿ ಏವ ಚಕ್ಷುರಾತತಂ ತದ್ವಿಪ್ರಾಸಾಂ ಪನ್ಯಗೋ ಜಾಗವಾನ್ ತತ್ಸಮಿಂದತೆ ವಿಷ್ಣೋರ್ಯತ್ಪರಮಂ ಪದಂ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನೈ ಚ ಧೀಮಹಿ ತನ್ನೋ ಮಹಾಲಕ್ಷ್ಮೀ ಪ್ರಚೋದಯಾತ್. ಒಂಚೂರು ಗಂಧ ಕೊಡಪ್ಪ ಒಡೆಯಲ್ಲಿ.
ಬಪ್ಪ, ನೀ ಮುಂದಕ್ಕೆ ಬರೋ.
ನೀವು ಮಾಡಿ ಅಂದ್ರೆ ಅಷ್ಟೇ, ಏನಿಲ್ಲ.
ಹಣೆ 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 ಹಣೆಗಲ್ಲ.
ಹಾ,
ಗಂಧ ಇಸ್ಕೊಳ್ಳಿ ಹಣೆಗೆ, ಶಿಖರಕ್ಕೆ, ಶಂಖಚಕ್ರಕ್ಕೆ, ವರದಾಭಯ ಹಸ್ತಗಳಿಗೆ, ಪಾದಕ್ಕೆ ಎಲ್ಲ ಇಡಿ.
ಅವ್ನ್ ಮಾಡ್ತಾನೆ, ಇವನ್ ಕೊಡಿ. ತಗಪ್ಪ, ಹಣೆಯ ತಗೋ.
ವರದಾಭಯ ಹಸ್ತಕ್ಕೆ, ಪಾದಕ್ಕೆ ಎಲ್ಲ ಇಡಿ. ಗಂಧ ಕಲಸಿದಾರಲ್ಲ?
ಹಾ,
ಹಾ, ಓಕೆ ಓಕೆ.
ಕಲ್ಸು.
ಒಂದೊಂಚೂರು ಕುಂಕುಮನ ಇಟ್ಕೊಡಿ, ಮತ್ತೆ ಕೆನ್ನೆಗೆ ಒಂಚೂರು ಅರಿಶಿನ ಹಚ್ಚಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೇ ದೇವಿ ನಾರಾಯಣಿ ನಮೋಸ್ತುತೆ.
ಅವನೇ ಅವನು ಹಚ್ತಾನೆ ಸುಮ್ಮನಿರಿ. ಕಾರ್ತಿಕ್ ಇವನು ಹಚ್ತಾನೆ,
ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ.
ಮಾಡ್ತಾನೆ ಸುಮ್ಮನಿರಿ.
ದಿವ್ಯ ಪರಿಮಳಗಂಧಾನ್ ಧಾರಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಸಿಂಧೂರ ಮಂಗಳದ್ರವ್ಯಾಣಿ ಸಮರ್ಪಯಾಮಿ. ಆಯನೆ ತೇವರಾಯಣೆ ದುರ್ವಾ ಆರೋಹಂತ ಪುಷ್ಪಣೆ ಹೇರದಾಶಮಂಡರೇಕಾಣಿ ಸಮುದ್ರಸ್ಯ ರುಹ ಇಮೆ ಅಲಂಕರಣಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಮಾಲ್ಯಾನಿ ಚ ಸುಗಂಧೇನಿ ಮಾಲತ್ಯಾನಿ ಚ ವೈ ಪ್ರಭಾಮಯಾರುತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿರುಷ್ಯಿತಾಂ. ಕೈ ತೊಳ್ಕೊಂಡ್ರೆ ಎಲ್ರು ನೀವು ಹಚ್ತಾ ಇದ್ರಲ್ಲ, ತಗೊಳ್ಳಿ. ಎಲ್ರಿಗೂ ಕೊಡಿ ಸರ್, ಒಂದು ಅಕ್ಷತೆ ಹೂವು ಮಾತ್ರ ಕೊಡಿ. ಬಾಳೆ
ಅಲ್ಲ, ಕೆನ್ನೆಗೆ
ಎಲ್ರು ಅಕ್ಷತೆ ಹೂವು ತಗೊಂಡ್ರ?
ಇನ್ನು ಇಲ್ಲ, ತಗೊಂಡಿಲ್ಲ ಇರಪ್ಪ, ಬರದೇ ತಗೋ.
ಶ್ರೀಯೇ ಚೋದಯಾದ ಎಲ್ಲ ತಾಯಿ ಪಾದಕ್ಕೆ ಹಾಕ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ.
ಹ್ಮ್.
ವಿಗ್ರಹ ಎತ್ಕೊಂಡು ಮುಂದೆ ಬನ್ನಿ ನಿಧಾನಕ್ಕೆ,
ಹಿಂಗಿಂದ ಮುಂದಕ್ಕೆ ಬರ್ಬೇಕಾ?
ನಿಧಾನಕ್ಕೆ ಎತ್ಕೊಳ್ಳಿ. ಹಾ, ಹೀಗೆ ಹುಷಾರಾಗಿ ಎತ್ಕೊಳ್ಳಿ,
ನಾಳೆ ಎಲ್ಲ ಹಾಕೊಂಡು
ಕಾರ್ತಿಕ್ ಹೋಗು.
ಹುಷಾರಾಗಿ
ನಮ್ ಕಾರ್ತಿಕ್ ಎಲ್ಲೋದ?
ಹುಷಾರಾಗಿ.
ಕಾರ್ತಿಕ್ ಎಲ್ಲೋದ? ಬಾ, ನೀನ್ ಹೋಗು. ನಮ್ಮನೆಯವ್ರ ಕೈಲಿ ಬೇಡ,
ಕೊಡ್ಲಿ,
ದಾರಿ ಬಿಡು. ಹಾ,
ತಗೊಂಬರ್ಲಿ ಒಳಗಡೆಗೆ.
ಆಯ್ತು. ನಿಧಾನ ನಿಧಾನಕ್ಕೆ ಬನ್ನಿ. ಏನು?
ಗಂಟೆ ಹೊಡೀರಿ, ಗಂಟೆ ಮಾಡ್ಬೇಕು. ಇರಿ, ಗಂಟೆ ಮಾಡ್ಲಿ.
ಶಂಕು ಊದ್ರ
ಶಂಕು ಕೊಡ್ರು.
ಶಂಕು ಊದ.
ಅಲ್ಲ ಅಜ್ಜಿ, ಹಿಡ್ಕೊಳ್ಳಿ. ಇಲ್ಲ, ಮನೆ ಹೂ ಊತ ಊತ ಊತ.
ದಾರಿ ಬಿಡಿ, ಎಲ್ಲ ದಾರಿ ಬಿಡಿ.